ಇನ್ನು ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಮುಗಿದ ಬಳಿಕ ಡಿಸಿಎಂ ಅವರ ಆಪ್ತರು ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಕೂಲಿ ಕೇಳ್ತಾ ಇದ್ದೀವಿ, ಸಮಯ ಹಿಡಿಯಬಹುದು ಅಂತ ಡಿಸಿಎಂ ಆಪ್ತ ಶಾಸಕ ಮಾಗಡಿ ಬಾಲಕೃಷ್ಣ ಪ್ರತಿಕ್ರಿಯಿಸಿದ್ದಾರೆ. ಎಲ್ಲವನ್ನೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಸಚಿವ ಸ್ಥಾನ ಕೊಟ್ಟರೆ ಆಗ್ತೀವಿ, ಇಲ್ಲ ಶಾಸಕನಾಗೇ ಇರ್ತೀನಿ, ನಾವು ಮೊದಲಿಂದಲೂ ಕೂಡ ಒಗ್ಗಟ್ಟಿನಿಂದ ನಡೀತಾ ಇದ್ದೀವಿ ಅಂತ ಬಾಲಕೃಷ್ಣ ಮಾತನಾಡಿದರು.
ಸಿಎಂ ಮತ್ತೆ ಡಿಸಿಎಂ ಇಬ್ಬರು ಕೂಡ ಏನೇ ನಡೆದ್ರು ಕೂಡ ಕಾಂಗ್ರೆಸ್ನಲ್ಲಿ ಹೈಕಮಾಂಡೇ ಅಂತಿಮ ನಿರ್ಧಾರ ಅಂತ ಹೈಕಮಾಂಡ್ will take the ಡಿಸಿಷನ್.
ತಡ ಆಗ್ತಿಲ್ವಾ ಸರ್ ಅಂತ?
ಯಾರಿಗೆ ತಡ ಆಗ್ತದೆ, ಯಾರಿಗೆ ಬೇಗ ಆಗ್ಬೇಕು?
ನಿಮ್ಗೆ
ನಮ್ಗೇನ್ ಬೇಗ ಆಗ್ಬೇಕು ಅಂತಿಲ್ಲ.
ಬಹಳಷ್ಟು ಮಂದಿ ಎಲ್ಲರೂ ಸಹ ಬಹಳಷ್ಟು ಮಂದಿ ದೆಹಲಿಗೆ ಹೋಗಿ ಬಂದ್ರಿ.
ನೀವು ನಿಮಗ್ ಮಾಧ್ಯಮದವ್ರಿಗೆ ಮಾಧ್ಯಮದವ್ರಿಗೆ ತಡ ಆಗ್ತಾ ಇದೆ, ಇದು ಯಾರಿಗೂ ತಡ ಆಗ್ತಾ ಇಲ್ಲ.
ಕೂಲಿ ಕೇಳ್ತಾ ಇರೋದು ನೀವಲ್ವಾ ಸರ್, ನಾವಲ್ಲ.
ಕೂಲಿ ಕೇಳ್ತಾ ಇದೀವಿ, they will give it in appropriate time. ಕೊಟ್ರೆ ಆಯ್ತೀವಿ, ಕೊಡದೇ ಇದ್ರೆ ಎಂ ಎಲ್ ಎ ಕೆಲಸ ಮಾಡ್ತೀವಿ. ಸಿಎಂ ಮತ್ತೆ ಡಿಸಿಎಂ ಇಬ್ಬರು ಕೂಡ ಏನೇ ನಡೆದ್ರು ಕೂಡ ಕಾಂಗ್ರೆಸ್ನಲ್ಲಿ ಹೈಕಮಾಂಡೇ ಅಂತಿಮ ನಿರ್ಧಾರ ಅಂತ ಹೈಕಮಾಂಡ್ will take the ಡಿಸಿಷನ್.
ತಡ ಆಗ್ತಿಲ್ವಾ ಸರ್ ಅಂತ?
ಯಾರಿಗೆ ತಡ ಆಗ್ತದೆ, ಯಾರಿಗೆ ಬೇಗ ಆಗ್ಬೇಕು?
ನಿಮ್ಗೆ
ನಮ್ಗೇನ್ ಬೇಗ ಆಗ್ಬೇಕು ಅಂತಿಲ್ಲ.
ಬಹಳಷ್ಟು ಮಂದಿ ಎಲ್ಲರೂ ಸಹ ಬಹಳಷ್ಟು ಮಂದಿ ದೆಹಲಿಗೆ ಹೋಗಿ ಬಂದ್ರಿ.
ನೀವು ನಿಮಗ್ ಮಾಧ್ಯಮದವ್ರಿಗೆ ಮಾಧ್ಯಮದವ್ರಿಗೆ ತಡ ಆಗ್ತಾ ಇದೆ, ಇದು ಯಾರಿಗೂ ತಡ ಆಗ್ತಾ ಇಲ್ಲ.
ಕೂಲಿ ಕೇಳ್ತಾ ಇರೋದು ನೀವಲ್ವಾ ಸರ್, ನಾವಲ್ಲ.
ಕೂಲಿ ಕೇಳ್ತಾ ಇದೀವಿ, they will give it in appropriate time. ಕೊಟ್ರೆ ಆಯ್ತೀವಿ, ಕೊಡದೇ ಇದ್ರೆ ಎಂ ಎಲ್ ಎ ಕೆಲಸ ಮಾಡ್ತೀವಿ. ಸಿಎಂ
ಎಲ್ಲವನ್ನೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಸಚಿವ ಸ್ಥಾನ ಕೊಟ್ಟರೆ ಆಗ್ತೀವಿ, ಇಲ್ಲ ಶಾಸಕನಾಗೇ ಇರ್ತೀನಿ, ನಾವು ಮೊದಲಿಂದಲೂ ಕೂಡ ಒಗ್ಗಟ್ಟಿನಿಂದ ನಡೀತಾ ಇದ್ದೀವಿ ಅಂತ ಬಾಲಕೃಷ್ಣ ಮಾತನಾಡಿದರು.
ಸಿಎಂ ಮತ್ತೆ ಡಿಸಿಎಂ ಇಬ್ಬರು ಕೂಡ ಏನೇ ನಡೆದ್ರು ಕೂಡ ಕಾಂಗ್ರೆಸ್ನಲ್ಲಿ ಹೈಕಮಾಂಡೇ ಅಂತಿಮ ನಿರ್ಧಾರ ಅಂತ ಹೈಕಮಾಂಡ್ will take the ಡಿಸಿಷನ್.
ತಡ ಆಗ್ತಿಲ್ವಾ ಸರ್ ಅಂತ?
ಯಾರಿಗೆ ತಡ ಆಗ್ತದೆ, ಯಾರಿಗೆ ಬೇಗ ಆಗ್ಬೇಕು?
ನಿಮ್ಗೆ
ನಮ್ಗೇನ್ ಬೇಗ ಆಗ್ಬೇಕು ಅಂತಿಲ್ಲ.
ಬಹಳಷ್ಟು ಮಂದಿ ಎಲ್ಲರೂ ಸಹ ಬಹಳಷ್ಟು ಮಂದಿ ದೆಹಲಿಗೆ ಹೋಗಿ ಬಂದ್ರಿ.
ನೀವು ನಿಮಗ್ ಮಾಧ್ಯಮದವ್ರಿಗೆ ಮಾಧ್ಯಮದವ್ರಿಗೆ ತಡ ಆಗ್ತಾ ಇದೆ, ಇದು ಯಾರಿಗೂ ತಡ ಆಗ್ತಾ ಇಲ್ಲ.
ಕೂಲಿ ಕೇಳ್ತಾ ಇರೋದು ನೀವಲ್ವಾ ಸರ್, ನಾವಲ್ಲ.
ಕೂಲಿ ಕೇಳ್ತಾ ಇದೀವಿ, they will give it in appropriate time. ಕೊಟ್ರೆ ಆಯ್ತೀವಿ, ಕೊಡದೇ ಇದ್ರೆ ಎಂ ಎಲ್ ಎ ಕೆಲಸ ಮಾಡ್ತೀವಿ. ಸಿಎಂ ಮತ್ತೆ ಡಿಸಿಎಂ ಇಬ್ಬರು ಕೂಡ ಏನೇ ನಡೆದ್ರು ಕೂಡ ಕಾಂಗ್ರೆಸ್ನಲ್ಲಿ ಹೈಕಮಾಂಡೇ ಅಂತಿಮ ನಿರ್ಧಾರ ಅಂತ ಹೈಕಮಾಂಡ್ will take the ಡಿಸಿಷನ್.
ತಡ ಆಗ್ತಿಲ್ವಾ ಸರ್ ಅಂತ?
ಯಾರಿಗೆ ತಡ ಆಗ್ತದೆ, ಯಾರಿಗೆ ಬೇಗ ಆಗ್ಬೇಕು?
ನಿಮ್ಗೆ
ನಮ್ಗೇನ್ ಬೇಗ ಆಗ್ಬೇಕು ಅಂತಿಲ್ಲ.
ಬಹಳಷ್ಟು ಮಂದಿ ಎಲ್ಲರೂ ಸಹ ಬಹಳಷ್ಟು ಮಂದಿ ದೆಹಲಿಗೆ ಹೋಗಿ ಬಂದ್ರಿ.
ನೀವು ನಿಮಗ್ ಮಾಧ್ಯಮದವ್ರಿಗೆ ಮಾಧ್ಯಮದವ್ರಿಗೆ ತಡ ಆಗ್ತಾ ಇದೆ, ಇದು ಯಾರಿಗೂ ತಡ ಆಗ್ತಾ ಇಲ್ಲ.
ಕೂಲಿ ಕೇಳ್ತಾ ಇರೋದು ನೀವಲ್ವಾ ಸರ್, ನಾವಲ್ಲ.
ಕೂಲಿ ಕೇಳ್ತಾ ಇದೀವಿ, they will give it in appropriate time. ಕೊಟ್ರೆ ಆಯ್ತೀವಿ, ಕೊಡದೇ ಇದ್ರೆ ಎಂ ಎಲ್ ಎ ಕೆಲಸ ಮಾಡ್ತೀವಿ. ಸಿಎಂ.
ಇದು Asianet news network ಪ್ರಸ್ತುತಿ.